ಯಾವುದೇ ಬಿಸ್ನೆಸ್ಗೆ SOCIAL MEDIA ಯಾಕೆ ಮುಖ್ಯ ಅಂತ ಕೇಳಿದರೆ, ಯಾವುದೇ ಬಿಸ್ನೆಸ್ನ ಆರಂಭ ಮಾಡ್ತೀರಿ, ಆರಂಭದ ದಿವಸಗಳಲ್ಲಿ ಖಂಡಿತವಾಗಿ ಜನರಿಗೆ ನಿಮ್ಮ ಬಗ್ಗೆ ಗೊತ್ತಿರೋದಿಲ್ಲ. ಆದರೆ SOCIAL MEDIA ಮುಖಾಂತರ ನೀವು ಹೆಚ್ಚು ಜನರನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಹಾಗಾದರೆ ಒಂದು ಕ್ರೆಡಿಬಿಲಿಟಿಯನ್ನು ಬಿಲ್ಡ್ ಮಾಡಲಿಕ್ಕೆ ಸರಿಯಾದಂಥ ಪ್ಲ್ಯಾಟ್ಫಾರ್ಮ್ ಅಂತಂದರೆ ಅದು SOCIAL MEDIA ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಕೇಳಿದರೆ, ಯಾವುದೇ ವೆಬ್ಸೈಟ್ಗಳ ಮುಖಾಂತರ ನೀವು ಎಷ್ಟು ಜನರನ್ನು ತಲುಪಬೇಕು ಹೇಳೋದನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಯಾವಾಗಲೂ ಕೂಡ ಈ ಸೋಷಿಯಲ್ ಮೀಡಿಯಾಗಳಾಗಿರುತ್ತೆ. ನೀವು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ನಿಮ್ಮ ಬಿಸ್ನೆಸ್ಸಿನ ಬಗ್ಗೆ ವಿಚಾರಗಳನ್ನು ಹಾಕ್ತಾ ಬರೋದ್ರಿಂದ ಒಂದು ವಿಶ್ವಾಸಾರ್ಹತೆ ಹೆಚ್ಚುವಂಥದ್ದು. ಇನ್ನೊಂದು ಏನು ಅಂತ ಕೇಳಿದರೆ, ಬೇಕಾದ ಏಜ್ ಗ್ರೂಪನ್ನು ಗಮನಿಸಿಕೊಂಡು ಆಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಮಗೆ ಹಾಕಲಿಕ್ಕೆ ಸಾಧ್ಯ ಇರ್ತದೆ. ಈಗ ಇನ್ಸ್ಟಾಗ್ರಾಮ್ನಲ್ಲಿ 18ರಿಂದ 30 ವರ್ಷದ ಒಳಗಿನ ಒಂದಷ್ಟು ಯುವಕರು ಸೇರಿಕೊಂಡಿದ್ದಾರೆ. ಹಾಗೆಯೇ 30 ವರ್ಷ ಮೇಲ್ಪಟ್ಟವರು ಫೇಸ್ಬುಕ್ನಲ್ಲಿ ಸೇರಿಕೊಂಡಿದ್ದಾರೆ ಅಂತಾದರೆ ನಾವು ಯಾವುದಕ್ಕೆ ಟಾರ್ಗೆಟ್ ಮಾಡ್ಬೋದು ಹೇಳುವಂಥದ್ದು ನಮಗೆ ಸರಿಯಾಗಿ ಗೊತ್ತಾಗುವಂಥದ್ದು. ಅದಷ್ಟೇ ಅಲ್ಲ, ನಾವು ಬಳಸ್ತಾ ಇರತಕ್ಕಂಥ ಪ್ರಾಡಕ್ಟ್ ಅಥವಾ ಸರ್ವಿಸ್ ಅಥವಾ ನಾವು ಕೊಡ್ತಾ ಇರತಕ್ಕಂಥ ಪ್ರಾಡಕ್ಟ್ ಮತ್ತು ಸರ್ವಿಸ್ಗಳನ್ನು ಯಾರು ತೆಗೆದುಕೊಳ್ಳಬಹುದು ಹೇಳುವುದನ್ನು ನಿರ್ಧಾರ ಮಾಡಲಿಕ್ಕೆ ನಮಗೆ ಈ ಸೋಷಿಯಲ್ ಮೀಡಿಯಾದ ಅನಾಲಿಟಿಕ್ಸ್ ಸಹಾಯ ಮಾಡುವಂಥದ್ದು. ಹಾಗಾದರೆ ಈ ಅನಾಲಿಟಿಕ್ಸನ್ನು ತಿಳಿದುಕೊಂಡು ಆಯಾ ಏಜ್ ಗ್ರೂಪ್ನವರಿಗೆ, ಆಯಾ ಮೊಬೈಲನ್ನು ಬಳಕೆ ಮಾಡ್ತಾ ಇರುವವರಿಗೆ, ಅಂದರೆ ಆ್ಯಪಲನ್ನು ಬಳಸ್ತಾ ಇದ್ದಾರೋ ಅಥವಾ ಆ್ಯಂಡ್ರಾಯ್ಡನ್ನು ಬಳಸ್ತಾ ಇದ್ದಾರೋ ಇಂಥವರಿಗೆ ಟಾರ್ಗೆಟ್ ಮಾಡಿ ನಾವು ಆ್ಯಡ್ಸನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತದೆ. ಹಾಗಾದರೆ ಆ್ಯಡ್ ಕಾಸ್ಟನ್ನು ಕೂಡ ನಾವು ಇದರಲ್ಲಿ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇರುತ್ತದೆ ಹೇಳುವಂಥದ್ದು. ಇದೆಲ್ಲದರ ಸಹಾಯದಿಂದಾಗಿ ನಾವು ಒಂದು ಟ್ರಸ್ಟೆಡ್ ಬಿಸ್ನೆಸ್ಸನ್ನು ಬಿಲ್ಡ್ ಮಾಡಲಿಕ್ಕೆ ಈ ಸೋಷಿಯಲ್ ಮೀಡಿಯಾಗಳು ಸಹಾಯ ಮಾಡ್ತವೆ ಹೇಳುವಂಥದ್ದು.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.